ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಉತ್ತುಂಗ ನಲವ ನಳಿಸಿ ಬಿಡುವೆ ಕ್ಷಣ ಸ್ವಾರ್ಥ ಹೆಡೆಯಾಡಿ ಅನ್ನುವ ಕವಿತೆ. ಉತ್ತುಂಗ ನಲವ ನಳಿಸಿ ಬಿಡುವೆ ಕ್ಷಣ ಸ್ವಾರ್ಥ ಹೆಡೆಯಾಡಿ, ಗತ್ತುಗಳಿನಿತಿಲ್ಲ ಕುಗ್ಗಿಲ್ಲ ನೀನಾರು ಎನ್ನುವೆ ಅಹಂಕಾರದಡಿ, ಕಿತ್ತು ಎಸೆಯುವೆ ಸಂಬಂಧವನ್ನೇ ನಿಷ್ಕರುಣಿ ಹಠವ ಮಾಡಿ. ಉತ್ತುಂಗ ನಲವ ನಳಿಸಿ ಬಿಡುವೆ ಕ್ಷಣ ಸ್ವಾರ್ಥ ಹೆಡೆಯಾಡಿ, ಗತ್ತುಗಳಿನಿತಿಲ್ಲ ಕುಗ್ಗಿಲ್ಲ ನೀನಾರು ಎನ್ನುವೆ ಅಹಂಕಾರದಡಿ, ಕಿತ್ತು ಎಸೆಯುವೆ ಸಂಬಂಧವನ್ನೇ ನಿಷ್ಕರುಣಿ ಹಠವ ಮಾಡಿ. ಸೋತವರಿಗೆ ಪ್ರೀತಿ ಹಣತೆ ಬೆಳಕ ಹಚ್ಚುತ್ತಾ ಕೈಯನ್ನೇ ಹಿಡಿ, ಆತು ಕುಳಿತೆದೆಯಾಳದ ನೋವನಾಲಿಸಿ ಸಂಕಟವ ತೊಡಿ, ಮಾತು ಅಮೃತವಾಗಿಸುತ್ತೆ ಮನ ಮಂಥನದಲ್ಲಿ ಹಿಡಿ ಕನ್ನಡಿ. ಸೋತವರಿಗೆ ಪ್ರೀತಿ ಹಣತೆ ಬೆಳಕ ಹಚ್ಚುತ್ತಾ ಕೈಯನ್ನೇ ಹಿಡಿ, ಆತು ಕುಳಿತೆದೆಯಾಳದ ನೋವನಾಲಿಸಿ ಸಂಕಟವ ತೊಡಿ, ಮಾತು ಅಮೃತವಾಗಿಸುತ್ತೆ ಮನ ಮಂಥನದಲ್ಲಿ ಹಿಡಿ ಕನ್ನಡಿ. ಉತ್ತುಂಗ ನಲವ ನಳಿಸಿ ಬಿಡುವೆ ಕ್ಷಣ ಸ್ವಾರ್ಥ ಹೆಡೆಯಾಡಿ, ಗತ್ತುಗಳಿನಿತಿಲ್ಲ ಕುಗ್ಗಿಲ್ಲ ನೀನಾರು ಎನ್ನುವೆ ಅಹಂಕಾರದಡಿ, ಕಿತ್ತು ಎಸೆಯುವೆ ಸಂಬಂಧವನ್ನೇ ನಿಷ್ಕರುಣಿ ಹಠವ ಮಾಡಿ. ಏತಕೆ ಅತೃಪ್ತೆ ಹೊಗೆ ಮುಚ್ಚಿದಂತ ಕೆಂಡ ಅಸಹನೆ ಕಿಡಿ, ಮತ್ತೇಕೆ ಮಸೆವೆ ನಾಲಗೆ ಕಟುನುಡಿಯಲಿನ್ನ ಒಲವ ಕಾಡಿ, ಚಿತ್ತ ಕಾಡುವ ಹುತ್ತದ ಉಳುವಂತೇಕೆ ವಿಷವನೇ ಕಕ್ಕಬೇಡಿ. ಏತಕೆ ಅತೃಪ್ತತೆ ಹೊಗೆ ಮುಚ್ಚಿದಂತೆ ಕೆಂಡ ಅಸಹನೆ ಕಿಡಿ, ಮತ್ತೇಕೆ ಮಸೆವೆ ನಾಲಗೆ ಕಟುನುಡಿಯಲಿನ್ನ ಒಲವ ಕಾಡಿ, ಚಿತ್ತ ಕಾಡುವ ಹುತ್ತದ ಉಳುವಂತೇಕೆ ವಿಷವನೇ ಕಕ್ಕಬೇಡಿ. ಉತ್ತುಂಗ ನಲವ ನಳಿಸಿ ಬಿಡುವೆ ಕ್ಷಣ ಸ್ವಾರ್ಥ ಹೆಡೆಯಾಡಿ, ಗತ್ತುಗಳಿನಿತಿಲ್ಲ ಕುಗ್ಗಿಲ್ಲ ನೀನಾರು ಎನ್ನುವೆ ಅಹಂಕಾರದಡಿ, ಕಿತ್ತು ಎಸೆಯುವೆ ಸಂಬಂಧವ ನಿಷ್ಕರುಣಿ ಹಠವ ಮಾಡಿ. ನಂಬಿಗೆ ಎದೆಗೊದೆಯದೆ ಮಧುರತೆ ಆತಿಥ್ಯಕ್ಕೆಡೆ ಮಾಡಿ, ಅಂಬಿಗಳಿನ್ನಾದರೂ ಹುಟ್ಟು ಗುಟ್ಟ ನಾವೇ ಬರೇ ನಲ್ನುಡಿ, ದುಂಬಿ ಹಾಡಿನ ಖುಷಿಗಾಹ್ವಾನಿಸುತ್ತಲಿ ಮಧು ಬಟ್ಟಲ ನಿಡಿ. ನಂಬಿಗೆ ಎದೆಗೊದೆಯದೆ ಮಧುರತೆ ಆತಿಥ್ಯಕ್ಕೆಡೆ ಮಾಡಿ, ಅಂಬಿಗಳಿನ್ನಾದರೂ ಹುಟ್ಟುಗುಟ್ಟ ನಾವೇ ಬರೆ ನಲ್ನುಡಿ, ದುಂಬಿ ಹಾಡಿನ ಖುಷಿಗಾಹ್ವಾನಿಸುತ್ತಲೀ ಮಧು ಬಟ್ಟಲ ನಿಡಿ, ಮಧು ಬಟ್ಟಲ ನಿಡಿ. ಉತ್ತುಂಗ ನಲವ ನಳಿಸಿ ಬಿಡುವೆ ಕ್ಷಣ ಸ್ವಾರ್ಥ ಹೆಡೆಯಾಡಿ, ಗತ್ತುಗಳಿನಿತಿಲ್ಲ ಕುಗ್ಗಿಲ್ಲ ನೀನಾರು ಎನ್ನುವೆ ಅಹಂಕಾರದೆಡಿ, ಕಿತ್ತು ಎಸೆಯುವೆ ಸಂಬಂಧವನ್ನು ನಿಷ್ಕರುಣಿ ಹಠವ ಮಾಡಿ. ಒಲವಿನಮೃತಗಳಿಗೆ ಸೃಜಿಸಿ ರಸಕಾವ್ಯ ಕಣಿಗೊಳಿಸಿಬಿಡಿ, ಬಲವಾಗಿ ಜೀವನೋತ್ಸಾಹಕ್ಕೆ ಸವಿ ಸಂಪುಟ ಬರೆವ ನಡಿ, ಕಲಹ ವಳಿಯಲಿ ನೀಡಿ ತುಟಿ ಜೇನನ್ನ ಮೊಗೆ ಮೌನದಡಿ. ಒಲವಿನಮೃತಗಳಿಗೆ ಸೃಜಿಸಿ ರಸಕಾವ್ಯ ಕಣಿಗೊಳಿಸಿಬಿಡಿ, ಬಲವಾಗಿ ಜೀವನೋತ್ಸಾಹಕ್ಕೆ ಸವಿ ಸಂಪುಟ ಬರೆವ ನಡಿ, ಕಲಹ ವಳಿಯಲಿ ನೀಡಿ ತುಟಿ ಜೇನನ್ನ ಮೊಗೆ ಮೌನದಡಿ, ಮೊಗೆ ಮೌನದಡಿ. ಉತ್ತುಂಗಲ ನಲವ ನಳಿಸಿ ಬಿಡುವೆ ಕ್ಷಣ ಸ್ವಾರ್ಥ ಹೆಡೆಯಾಡಿ. ಗತ್ತುಗಳಿನಿತಿಲ್ ನಿನುತು ಕುಗ್ಗಿಲ್ಲ ನೀನಾರು ಎನ್ನುವೆ ಅಹಂಕಾರದಡಿ, ಕಿತ್ತು ಎಸೆಯುವೆ ಸಂಬಂಧವನ್ನೇ ನಿಷ್ಕರುಣಿ ಹಠವ ಮಾಡಿ, ನಿಷ್ಕರುಣಿ ಹಠವ ಮಾಡಿ. ನಮಸ್ಕಾರ.